ಪುಟ್ಟ ಪೋರನಿರುವಾಗಲೇ ಭತ್ತದ ಬದಲು ಬಂದೂಕು ನೆಡಬೇಕು ಎಂದು ಹೇಳಿ ಬ್ರಿಟಿಷರ ಎದೆ ನಡುಗಿಸಿದ ಕ್ರಾಂತಿಕಾರಿ. ಅತಿ ಚಿಕ್ಕ ವಯಸ್ಸಿನಲ್ಲಿ ದೇಶಕ್ಕಾಗಿ ಹುತಾತ್ಮರಾದ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿ ಮಾರ್ಗಕ್ಕೆ ಹೊಸ ದಿಕ್ಕು ತೋರಿಸಿದ ಹುಡುಗ ಭಗತ್ ಸಿಂಗ್. ಇಂದು ಭಗತ್ ಸಿಂಗ್ ಅವರ ಬಗ್ಗೆ ಕೆಲವು ವಿಚಾರಗಳನ್ನು ತಿಳಿಯೋಣ.
ನಮ್ಮ ದೇಶಕ್ಕೆ ಬಂದು ಇಲ್ಲಿಯೇ ಬೇರೂರಿದ ಪರಕೀಯ ದಬ್ಬಾಳಿಕೆಗೆ ರೋಸಿ ಕಂಗಾಲಾದ ಜನಸಾಮಾನ್ಯರಿಗೆ ಬೆಂಗಾವಲಾಗಿ ನಿಂತ ಭಗತ್ ಸಿಂಗ್. ತಕ್ಕಡಿ ಹಿಡಿದುಕೊಂಡು ವ್ಯಾಪಾರದ ಸೋಗಿನಲ್ಲಿ ಬಂದು ಸಮೃದ್ಧವಾದ ನೆಲ ಜಲವನ್ನು ನೋಡಿ ಇಲ್ಲಿಯೇ ಠಿಕಾಣಿ ಹೂಡಿದವರು ಬ್ರಿಟಿಷರಾದರೆ, ಅವರಿಗಿಂತಲೂ ಮೊದಲೇ ಹೀಗೆ ಬಂದವರು ಪೋರ್ಚುಗೀಸರು. ಬ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವನ್ನು ತಮ್ಮ ಆಳ್ವಿಕೆಯ ಸೂತ್ರವಾಗಿರಿಸಿಕೊಂಡು ಭಾರತಕ್ಕೆ ಬಂದಂತಹ ಆ ಟಕ್ಕರ್ ಆ ಟಕ್ಕರ ಅಂತರಂಗವನ್ನು ಅರಿತುಕೊಂಡು ಅವರ ವಿರುದ್ಧ ಹೋರಾಡಿದವರಲ್ಲಿ ಇವರೂ ಒಬ್ಬರು. ಆದ ಕಾರಣ ಸ್ವತಂತ್ರ ಸಂಗ್ರಾಮದ ಸಾಲಿನಲ್ಲಿ ಇವರ ಹೆಸರುಗಳು ಅಗ್ರಪಂಕ್ತಿಯಲ್ಲಿ ರಾರಾಜಿಸುತ್ತಿವೆ. ಭಗತ್ ಸಿಂಗ್ ಭಗತ್ ಸಿಂಗ್ ಅವರು ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರರಾಗಿದ್ದರು. ಅವರು ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಬ್ರಿಟಿಷರಿಂದ ಗಲ್ಲಿಗೇರಿಸಲ್ಪಟ್ಟರು. ಅವರ ಆರಂಭಿಕ ಮರಣದಂಡನೆ ಅವರನ್ನು ಭಾರತೀಯ ಸ್ವತಂತ್ರ ಹೋರಾಟದ ರಾಷ್ಟ್ರೀಯ ನಾಯಕನಾಗಿ ಮಾಡಿತು. ಇಪ್ಪತ್ತೆಂಟು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಏಳರಂದು ಭಾರತದ ಪಶ್ಚಿಮ ಪಂಜಾಬ್ ಬಾನಾಲಿಯಲ್ಲಿ ಸಿಖ್ ಕುಟುಂಬದಲ್ಲಿ ಜನಿಸಿದ ಭಗತ್ ಸಿಂಗ್, ಕಿಶನ್ ಸಿಂಗ್ ಸಂಧು ಮತ್ತು ವಿದ್ಯಾವತಿ ದಂಪತಿಗಳ ಎರಡನೇ ಮಗ. ಅವರ ಅಜ್ಜ ಅರ್ಜುನ್ ಸಿಂಗ್, ತಂದೆ ಕಿಶನ್ ಸಿಂಗ್ ಮತ್ತು ಚಿಕ್ಕಪ್ಪ ಅಜಿತ್ ಸಿಂಗ್ ಭಾರತೀಯ ಸ್ವತಂತ್ರ ಚಳುವಳಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದರು. ಭಗತ್ ಸಿಂಗ್ ಜನಿಸಿದಾಗ ಸಾವಿರದ ಒಂಬೈನೂರ ಏಳರಲ್ಲಿ ಕಾಲುವೆ ವಸಾಹತು ಮಸೂದೆಯ ಸುತ್ತಲಿನ ಆಂದೋಲನದಲ್ಲಿ ಭಾಗವಹಿಸಿದ್ದಕ್ಕಾಗಿ ಅವರ ತಂದೆ ಮತ್ತು ಇಬ್ಬರು ಚಿಕ್ಕಪ್ಪರು ಕಂಬಿ ಹಿಂದೆ ಬಿದ್ದಿದ್ದರು. ಒಂದೆರಡು ವರ್ಷಗಳ ಕಾಲ ಹಳ್ಳಿಯ ಶಾಲೆಯಲ್ಲಿ ಓದಿದ ನಂತರ ಅವರು ಲಾಹೋರ್ನಲ್ಲಿ ಆರ್ಯ ಸಮಾಜದಿಂದ ನಿರ್ವಹಿಸಲ್ಪಡುವ ಆಂಗ್ಲೋ ವೇದ ಶಾಲೆಯಲ್ಲಿ ವ್ಯಾಸಂಗ ಮಾಡಿದರು. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಅವರನ್ನು ಭಾರತೀಯ ಸ್ವತಂತ್ರ ಹೋರಾಟಗಾರ ಲಾಲಾ ಲಜಪತ್ ರಾಯ್ ಅವರು ಸ್ಥಾಪಿಸಿದ ಲಾಹೋರ್ನ ನ್ಯಾಷನಲ್ ಕಾಲೇಜ್ಗೆ ಸೇರಿಸಲಾಯಿತು. ಎರಡು ವರ್ಷಗಳ ಹಿಂದೆ ಸ್ಥಾಪಿಸಲಾದ ಕಾಲೇಜು ಬ್ರಿಟಿಷ್ ಸರ್ಕಾರದಿಂದ ಅನುದಾನಿತ ಶಾಲೆಗಳು ಮತ್ತು ಕಾಲೇಜುಗಳನ್ನು ದೂರವಿಡಲು ಅಸಹಕಾರಕ್ಕಾಗಿ ಮಹಾತ್ಮ ಗಾಂಧಿಯವರ ಕರೆಗೆ ಅನುಗುಣವಾಗಿದೆ. ಅವರ ಕುಟುಂಬವು ಪ್ರಗತಿಪರ ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದರಿಂದ ಭಗತ್ ಸಿಂಗ್ ಕೂಡ ಭಾರತ ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯರಾದರು. ಸಾವಿರಾರು ನಿರಾಯುಧ ಪ್ರತಿಭಟನಾಕಾರರನ್ನು ಜನರಲ್ ಡಯರ್ ಕೊಂದ ಗಂಟೆಗಳ ನಂತರ ಅವರು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಸ್ಥಳಕ್ಕೆ ಭೇಟಿ ನೀಡಿದರು. ಮೇ ತಿಂಗಳಲ್ಲಿ ಪ್ರಾಥಮಿಕ ವಿಚಾರಣೆಯ ನಂತರ ಪ್ರಕ ಪ್ರಕರಣದ ವಿಚಾರಣೆ ಜೂನ್ ಮೊದಲ ವಾರದಲ್ಲಿ ಪ್ರಾರಂಭವಾಯಿತು. ಜೂನ್ ಹನ್ನೆರಡರಂದು ಕಾನೂನು ಬಹಿರಂಗವಾಗಿ ಮತ್ತು ದುರು ದುರುದ್ದೇಶಪೂರಿತವಾಗಿ ಜೀವಕ್ಕೆ ಅಪಾಯವನ್ನುಂಟುಮಾಡುವ ಸ್ವಭಾವದ ಸ್ಫೋಟಗಳನ್ನು ಉಂಟುಮಾಡಿದ್ದಕ್ಕಾಗಿ ಸಿಂಗ್ ಮತ್ತು ದತ್ ಇಬ್ಬರಿಗೂ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ ಮತ್ತು ಸಹರಾನ್ಪುರದಲ್ಲಿ ಬಾಂಬ್ ಕಾರ್ಖಾನೆಗಳನ್ನು ಸ್ಥಾಪಿಸುವ ಸಂಬಂಧದಲ್ಲಿ ಅವರ ಸಹಚರರಾದ ಸುಖದೇವ್, ಕಿಶೋರಿ ಮತ್ತು ಜೈ ಗೋಪಾಲ್ ಅವರನ್ನು ಬಂಧಿಸಲಾಯಿತು. ಪ್ರಕರಣದ ತನಿಖೆ ಮುಂದುವರೆದಂತೆ ಪೊಲೀಸರು ಸಾಂಡರ್ಸ್ ಹತ್ಯೆ, ಅಸೆಂಬ್ಲಿ ಬಾಂಬ್ ಸ್ಫೋಟ ಮತ್ತು ಬಾಂಬ್ ತಯಾರಿಕೆಯ ಚುಕ್ಕೆಗಳನ್ನು ಸಂಪರ್ಕಿಸಿದರು. ತನ್ನನ್ನು ರಾಜಕೀಯ ಕೈದಿ ಎಂದು ಪರಿಗಣಿಸಿದ ಭಗತ್ ಸಿಂಗ್ ಇತರರೊಂದಿಗೆ ಯುರೋಪಿಯನ್ ಮತ್ತು ಇಂಡಿಯನ್ ಕೈದಿಗಳ ನಡುವಿನ ತಾರತಮ್ಯವನ್ನು ಗಮನಿಸಿದರು. ರಾಜಕೀಯ ಕೈದಿಗಳು ಆಹಾರದ ಗುಣಮಟ್ಟ, ಬಟ್ಟೆ, ಶೌಚಾಲಯಗಳು ಮತ್ತು ಇತರ ನೈರ್ಮಲ್ಯ ಅಗತ್ಯಗಳಲ್ಲಿ ಸಮಾನತೆಯನ್ನು ಬಯಸಿದರು. ಜೊತೆಗೆ ಪುಸ್ತಕಗಳು ಮತ್ತು ದಿನಪತ್ರಿಕೆಗಳ ಪ್ರವೇಶವನ್ನು ಕೋರಿದರು. ಸಿಂಗ್ ಇತರ ಕೈದಿಗಳೊಂದಿಗೆ ಉಪವಾಸ ಸತ್ಯಾಗ್ರಹ ನಡೆಸಿದರು. ಸರ್ಕಾರದ ಮುಷ್ಕರವನ್ನು ಮುರಿಯಲು ವಿಫಲ ಪ್ರಯತ್ನಗಳ ಪ್ರಯತ್ನಗಳು ನಡೆದವು. ಉಪವಾಸ ಸತ್ಯಾಗ್ರಹದ ರಾಷ್ಟ್ರವ್ಯಾಪಿ ಜನಪ್ರಿಯತೆಯೊಂದಿಗೆ ಲಾಹೋರ್ ಪಿತೂರಿ ಪ್ರಕರಣವನ್ನು ಮುಂದುವರಿಸಲು ಸರ್ಕಾರ ನಿರ್ಧರಿಸಿತು. ಸಿಂಗ್ ಅವರನ್ನು ಲಾಹೋರ್ನ ಬೋರ್ಸ್ಟಲ್ ಜೈಲಿಗೆ ಸಾಗಿಸಲಾಯಿತು ಮತ್ತು ವಿಚಾರಣೆಯ ಹತ್ತು ಜುಲೈ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಇಪ್ಪತ್ತೊಂಬತ್ತರಂದು ಪ್ರಾರಂಭವಾಯಿತು. ಸಿಂಗ್, ರಾಜಗುರು ಮತ್ತು ಸುಖದೇವ್ ಅವರನ್ನು ಲಾಹೋರ್ ಪಿತೂರಿ ಪ್ರಕರಣದಲ್ಲಿ ಇಪ್ಪತ್ತೈದು ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತೊಂದರಂದು ಸಂಜೆ ಏಳು ಮೂವತ್ತಕ್ಕೆ ಗಲ್ಲಿಗೇರಿಸಲಾಯಿತು. ಧನ್ಯವಾದಗಳು.